ಮನೆಯ ಕಡೆ, ತೋಟದ ಕಡೆ ಎಲ್ಲರೂ ಕ್ಷೇಮ ತಾನೆ?
ಪ್ರಜ್ವಲ್, ನಾವೆಲ್ಲರೂ ಹಾಯಾಗಿ ಸಂತೋಷವಾಗಿ ಆರಾಮಾಗಿದ್ದೇವೆ ಕಣೋ. ನೀನು ಹೇಗಿದ್ದೀಯಾ?
ಮುರಳಿ, ನನಗೆ ಕಷ್ಟ ಬಂದರೆ ದೇವರಂತೆ ನೀನಿರುವಾಗ ನನಗೆ ಏಕೆ ಚಿಂತ ಮಿತ್ರ? ಅದು ಇರಲಿ, ಇಲ್ಲ, ಅಪ್ಪಾಜಿ ಕಾಣುತ್ತಿಲ್ಲ, ಅವರು ಎಲ್ಲಿಗೆ ಹೋಗಿದ್ದಾರೆ ಮುರಳಿ?
ಅಯ್ಯೋ ದೇವರೇ, ನನ್ನ ತಂದೆ ತಾಯಿ ಇಲ್ಲೆಂದು ವಿಷಯ ಗೊತ್ತಾದರೆ ಇವನು ಜೀವಂತವಾಗಿರುವುದಿಲ್ಲ. ಈ ನನ್ನ ಮಿತ್ರನಿಗೆ ನನ್ನ ತಂದೆಯನ್ನು ಕೊಲೆ ಮಾಡಿ ಸೌಮ್ಯಳನ್ನು ಯಾರು ಕೊಲೆ ಪಾತಕರು ಅಪಹರಿಸಿದರೆ ಎಂದು ಯಾವ ಬಾಯಿಂದ ಹೇಳಲಿ, ಹೇಗೆ ಹೇಳಲಿ?
ಮುರಳಿ, ಯಾಕೋ ಮೌನವಾಗಿರುವೆ? ಮಾತನಾಡು.
ಏನೂ ಇಲ್ಲ ಕಣೋ, ಯಾಕೋ ಕಣ್ಣಲ್ಲಿ ಧೂಳು ಬಿದ್ದು ಕಣ್ಣು ಕೆಂಪಗಾಗಿದೆ ಅಷ್ಟೇ ಮಿತ್ರ.
ಅಯ್ಯೋ ಹುಚ್ಚ, ನೀನು ಮೌನವಾಗಿರುವುದು ಕಂಡು ಅಪ್ಪಾಜಿಗೆ ಮತ್ತು ಸೌಮ್ಯಳಿಗೆ ಏನೋ ಅನಾಹುತವಾಗಿದೆ ಎಂದು ತಿಳಿದುಕೊಂಡಿದ್ದೆ ಬಿಡು. ಅಪ್ಪಾಜಿಯನ್ನು ಕರಿ, ತುಂಬಾ ದಿನಗಳೇ ಕಳೆದವು, ಅವರ ಆಶೀರ್ವಾದ ಪಡೆಯೋಣ.
ಸೂರ್ಯ, ನಮ್ಮ ತಂದೆ ಮತ್ತು ನನ್ನ ಸೌಮ್ಯ ಇವತ್ತಿನ ದಿನ ನಮ್ಮೊಂದಿಗೆ ಇಲ್ಲ ಕಣೋ. ಆ ಯಾರ ಕೊಲೆ ಪಾತಕರು ನಮ್ಮ ತಂದೆಯನ್ನು ಕೊಲೆ ಮಾಡಿ ನಮ್ಮ ಸೌಮ್ಯನನ್ನು ಅಪಹರಿಸಿದ್ದಾರೆ ಕಣೋ, ಅಪಹರಿಸಿದ್ದಾರೆ ಸೂರ್ಯ.
ಮುರಳಿ, ಏನು ಹೇಳುತ್ತಿರುವೆ ಮೋಹಿನಿ? ಸೌಮ್ಯಳಿಗೆ ಮತ್ತು ತಂದೆಗೆ ಏನಾಯ್ತು ಮುರಳಿ?
ಏನೆಂದು ಹೇಳಲಿ? ನನ್ನ ಜೊತೆಯಲ್ಲಿ 7 ಹೆಜ್ಜೆಗಳ ಸಪ್ತಪದಿಯನ್ನು ತುಳಿದು ನನ್ನ ಬಾಳ ಸಂಗಾತಿಯೇ ದೂರಾಗಿ ಹೋಗಿದ್ದಾಳೆ ಕಣೋ. ನಾನು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಯಾರೋ ಕೊಲೆ ಪಾತಕರ ಮನೆಗೆ ಬಂದು ನಮ್ಮ ತಂದೆಯನ್ನು ಕೊಲೆ ಮಾಡಿ ಯಾರಿಗೆ ತಿಳಿಯದಂತೆ ಯಾವ ಎಲ್ಲಿ ಬಚ್ಚಿಟ್ಟಿದ್ದಾರೆ ನಮ್ಮ ಸೌಮ್ಯಳನ್ನು.
ಮುರಳಿ, ಸಮಾಧಾನ ಮಾಡಿಕೊ ಮುರಳಿ, ಸಮಾಧಾನ ಮಾಡಿಕೊ. ಹಣ ಬರಹ ಬರೆಯುವ ಬ್ರಹ್ಮ ನನ್ನ ನಿನ್ನ ಹಣೆಯಲ್ಲಿ ಅನಾಥರು ಎಂದು ಬರೆದಿದ್ದಾನೆ ಕಣೋ. ಅದನ್ನು ತಪ್ಪಿಸಲು ಯಾರಿಂದ ಸಾಧ್ಯವಿಲ್ಲ ಮಿತ್ರ, ಸಾಧ್ಯವಿಲ್ಲ. ಮುರಳಿ, ಈ ವಿಷಯ ಸೂರ್ಯನಿಗೆ ಗೊತ್ತಿದೆಯೇನೋ?
ಪ್ರಜ್ವಲ್, ನಿನ್ನ ಹಾಗೆ ಅವನು ತಂದೆಯನ್ನು ನೋಡಲು ಮನೆಗೆ ಬಂದಾಗ ಎಣವಾಗಿ ಬಿದ್ದಿದ್ದ ಕಣೋ ನಮ್ಮ ತಂದೆ, ಎಣವಾಗಿ ಬಿದ್ದಿದ್ದ. ಅವನು ಹೊರಟು ಹೋಗುವ ಸಮಯದಲ್ಲಿ ಕಣ್ಣೀರಿನ ಮಳೆಯನ್ನೇ ಸುರಿಸಿ ವಿದ್ಯಾಭ್ಯಾಸಕ್ಕಾಗಿ ಹೋಗಿದ್ದಾನೆ ಕಣೋ.
ಮುರಳಿ, ಸಮಾಧಾನ ಮಾಡಿಕೊ ಮುರಳಿ, ಸಮಾಧಾನ ಮಾಡಿಕೊ. ಬಾರ ಮನೆಗೆ ಹೋಗೋಣ.
ಪ್ರಜ್ವಲ್, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಪ್ರೇಯಸಿಯೂ ಇಲ್ಲ, ತಾಯಿಯ ಪ್ರೀತಿ ವಾತ್ಸಲ್ಯವನ್ನು ತುಂಬಿ ಬೆಳೆಸಿದ ತಂದೆಯೂ ಇಲ್ಲ. ದಿಕ್ಕು ತಿಳಿಯದ ತಪ್ಪಲೆ ಎತ್ತಾಗಿದ್ದ ಕಣೋ ಈ ನನ್ನ ಜೀವನ.